ಶಂಭು. ಗಂಡುಗಲಿ ಶ್ರೀ ವೀರಭದ್ರ ದೇವರನ್ನು ಮನೆ ಜಗಲಿಯ ಮೇಲಿಟ್ಟ ಪೂಜಿಸುವ ಭಕ್ತರೆಲ್ಲ ಕೇಳಿರಯ್ಯ. ವೀರ ಶಂಭು. ಜಗತ್ತಿಗೆ ದೇವರು ಒಬ್ಬಳೇ, ಒಬ್ಬಳೇ ದೇವರು. ಸಾವಿರಾರು ದೇವರನ್ನು ಪೂಜಿಸುತ್ತಾ ಹೋದರೆ ಎಲ್ಲ ಬಿಟ್ಟ ಸ್ತ್ರೀಯರಂತೆ ಆಗುವರಯ್ಯ. ಸಕಲ ಲೋಕಗಳ ದೇವರಿಗೆ ದೇವರನಾದ ಶಂಕರನು, ಅವನ ಜನಕನಾಗಿರಲು ವೀರಭದ್ರ ದೇವರು. ಇವನೇ ಸರ್ವ ಅಧಿಕನೆಂದು ತಿಳಿಯಬೇಕಯ್ಯ. ವೀರಭದ್ರನೇ ಸರ್ವ ಅಧಿಕನೆಂದು ತಿಳಿಯಬೇಕಯ್ಯ. ಮೂರು ಲೋಕಗಳಿಗೆ ಮುಕ್ಕಣ್ಣನೇ ಅಧಿಕ, ಭಕ್ತರಲ್ಲಿ ಬಸವಣ್ಣನೇ ಅಧಿಕ, ಲಿಂಗಗಳಲ್ಲಿ ಗುರು ಕೊಟ್ಟ ಲಿಂಗವೇ ಅಧಿಕ, ಹೂವುಗಳಲ್ಲಿ ಮಲ್ಲಿಗೆ ಹೂವೇ ಅಧಿಕ, ಪತ್ರಿಗಳಲ್ಲಿ ಬಿಲ್ಲು ಪತ್ರಿಯೇ ಅಧಿಕ, ಬಣ್ಣಗಳಲ್ಲಿ ಬಿಳಿ ಬಣ್ಣವೇ ಅಧಿಕ. ವೀರ ಶಂಭು. ಹೆಣ್ಣುಗಳಲ್ಲಿ ಪತಿವ್ರತಿಯೇ ಅಧಿಕ, ಹೆಣ್ಣುಗಳಲ್ಲಿ ಪತಿವ್ರತಿಯೇ ಅಧಿಕ, ಹಣ್ಣುಗಳಲ್ಲಿ ಮಾವಿನ ಹಣ್ಣೇ ಅಧಿಕ, ರಾತ್ರಿಗಳಲ್ಲಿ ಶಿವರಾತ್ರಿಯೇ ಅಧಿಕ, ಕ್ಷೇತ್ರಗಳಲ್ಲಿ ಕಾಶಿ ಕ್ಷೇತ್ರವೇ ಅಧಿಕ, ಮಾನವರಲ್ಲಿ ಜ್ಞಾನಿಯೇ ಅಧಿಕ, ಮಾನವರ ಮಾತಿನಲ್ಲಿ ಮೃದು ಮಾತೇ ಅಧಿಕ, ಸರ್ವ ಗುಣಗಳಲ್ಲಿ ಶಾಂತ ಗುಣವೇ ಅಧಿಕ, ಸರ್ವ ದೇವರಲ್ಲಿ ಶಿವನೇ ಅಧಿಕ. ಆ ಶಿವನ ಉರಿ ನೇತ್ರದಿಂದ, ಶಿವನ ಉರಿ ನೇತ್ರದಿಂದ ಅವತರಿಸಿರುವ ಗೊಡಚಿಯ ವೀರಭದ್ರನು. ರುದ್ರ ಕಡೆ.